Tumakuru Lok Sabha ಟಿಕೆಟ್ಗಾಗಿ ಬಿಜೆಪಿಯಲ್ಲಿ ಜಿದ್ದಾಜಿದ್ದಿ. ಟಿಕೆಟ್ಗಾಗಿ ಮಾಧುಸ್ವಾಮಿ ಮತ್ತು ಸಂಸದ ಜಿ.ಎಸ್ ಬಸವರಾಜು ನಡುವೆ ಫೈಟ್ ಜೋರಾಗಿದೆ. ಮಾಧುಸ್ವಾಮಿ ಸ್ಪರ್ಧೆಗೆ ಸಂಸದ ಜಿ.ಎಸ್ ಬಸವರಾಜು ತೀವ್ರ ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ಮಾಧುಸ್ವಾಮಿಗೆ ಟಿಕೆಟ್ ನೀಡಬಾರದು ಅನ್ನುವಂಥದ್ದು ಜಿ.ಎಸ್ ಬಸವರಾಜ್ ಅವರ ಆಗ್ರಹ. ಮಾಧುಸ್ವಾಮಿಗೆ ಟಿಕೆಟ್ ಕೊಟ್ರೆ ನಾನು ಬೆಂಬಲ ನೀಡಲ್ಲ, ಹೀಗಂತ ಬಹಿರಂಗವಾಗಿ ಎಚ್ಚರಿಕೆ ಕೊಟ್ಟಿದ್ದಾರೆ ಜಿ.ಎಸ್ ಬಸವರಾಜ್. ಸಂಸದ ಬಸವರಾಜ್ ಅವರು ಬ್ಯಾಟ್ ಬೀಸ್ತಾ ಇರೋದು ಸೋಮಣ್ಣ ಪರ. ಸೋಮಣ್ಣ ಬಹಳ ಆಕ್ಟಿವ್ ಆಗಿ ಓಡಾಡ್ತಾ ಇದ್ದಾರೆ ಟಿಕೆಟ್ಗಾಗಿ. ಅವರ ಪರ ಸಂಸದ ಜಿ.ಎಸ್ ಬಸವರಾಜು ಬ್ಯಾಟ್ ಬೀಸ್ತಾ ಇದ್ದಾರೆ. ಮತ್ತೊಂದೆಡೆ ಮಾಧುಸ್ವಾಮಿ ಕೂಡ ಪ್ರಯತ್ನ ಪಡ್ತಾ ಇದ್ದು, ಹೀಗಾಗಿ ಮಾಧುಸ್ವಾಮಿಗೆ ಟಿಕೆಟ್ ಕೊಟ್ರೆ ನಾನು ಬೆಂಬಲ ಕೊಡಲ್ಲ ಅಂತ ಬಹಿರಂಗವಾಗಿ ಎಚ್ಚರಿಕೆ ಕೊಟ್ಟಿದ್ದಾರೆ ಜಿ.ಎಸ್ ಬಸವರಾಜು.
ಸೋಮಣ್ಣವ್ರು ಕರ್ಕೊಂಡು ಹೋಗ್ತಾನೆ ಯಾರ್ರೀ?
ಅಲ್ಲ ಸರ್, ಭೇಟಿಯಾಗಿದ್ದೀರಲ್ಲ, ಜೊತೆಯಲ್ಲೇ ಭೇಟಿಯಾಗಿದ್ದೀರಾ, ನಡ್ಡಾ ಅವ್ರನ್ನ ಭೇಟಿಯಾಗಿದ್ದೀರಾ, ಗಡ್ಕರಿ ಅವ್ರನ್ನ ಭೇಟಿ ಮಾಡಿದ್ದೀರಾ.
ಭೇಟಿ ಆಗಿದ್ರ? ಭೇಟಿಯಾಗಿ ನಿತಿನ್ ಗಡ್ಕರಿನ ಭೇಟಿ ಮಾಡಿದ್ರಲ್ಲ.
ನನ್ನ ಕೆಲ್ಸಕ್ಕೆ ಹೋಗಿದ್ದೆ, ಅವ್ರು ಸುಮ್ಮನೆ ಬಂದಿದ್ರು, ಅವ್ರದ್ದೇನಲ್ಲ ರಾಜಕೀಯ ಇರಲಿಲ್ಲ. ನಮ್ಮದು ರಿಂಗ್ ರೋಡ್ದು ನೋಟಿಫಿಕೇಷನ್ಗೆ ಸ್ವಲ್ಪ ಡಿಲೇ ಆಗಿತ್ತು, ತಪ್ಪಾಗಿತ್ತು. ಅದು ರೆಕ್ಟಿಫಿಕೇಷನ್ ಮಾಡೋಕ್ಕೆ ನಾನು ನಮ್ಮ ಇವ್ರಿಗೆ ಕೋರೆ ಇದ್ದಾರಲ್ಲ, ಪ್ರಭಾಕರ್ ಕೋರೆ, ನಾವು ಹೋದವ್ರ ಜೊತೆ ನಮಗೆ ಒಂದು ಸುಮ್ಮನೆ ಬಂದಿದ್ರು ಅವರಷ್ಟೇ.
ಸರ್, ಸೋಮಣ್ಣ ಅವ್ರಿಗೆ ಟಿಕೆಟ್ ಕೊಡ್ಸೋಕ್ಕೆ ನೀವು ಟ್ರೈ ಮಾಡ್ತಿದ್ದೀರಾ ಅಂತ ಚರ್ಚೆ ಆಗ್ತಿರೋದು ಸರ್. ಅದು ಸರ್ ಅದಕ್ಕೆ ತಕ್ಕನಾಗಿ ಫೋಟೋಗಳು ಈಚೆ ಬರ್ತಿರೋದು.
ನೋಡ್ರಿ, ಸೋಮಣ್ಣ ಒಬ್ಬನಿಗೆ ಹೇಳಿದಿಲ್ಲ ನಾನು, ಒಂದು ನಾಲ್ಕೈದು ಜನಕ್ಕೆ ಇವರು ಒಳ್ಳೆಯವರು, ಇವರು ಒಳ್ಳೆಯವರು, ಇವರು ಒಳ್ಳೆಯವರು ಅಂತ ಹೇಳ್ತೀನಿ. ಅಮಾಂಗ್ ದೆಮ್ ಯಾರು ಎಕ್ಸ್ಪೀರಿಯನ್ಸ್ ಅಂದರೆ ಸೋಮಣ್ಣ ಅಂತ ಹೇಳಲೇಬೇಕಾಗ್ತದೆ. ಹೇಳಿದ್ದೀನಿ ಬಿಟ್ಟರೆ ನಾನು ಇನ್ನೊಬ್ಬರ ಬಗ್ಗೆ ಹೇಳೋಕ್ಕೆ ಹೋಗೋದಿಲ್ಲ. ನಾನು
ಯಾರಿಗೆ ಸಿಗ್ಬೋದು ಸರ್ ಟಿಕೆಟು? ಸೋಮಣ್ಣ ಅವ್ರಿಗೆ ಏನು ಅಶ್ಯೂರ್ ಸಿಕ್ಕಿದೆಯಾ ಸರ್ ಏನಾದರೂ?
ಅಲ್ಲ, ತುಮಕೂರಿಗೆ ಲೋಕಲೈಟ್ಸ್ ಬಿಟ್ಟು ಹೊರಗಡೆಯವ್ರಿಗೆ ಯಾಕೆ ಜಾಸ್ತಿ ಒತ್ತಡ, ಪ್ರಾಮಿನೆನ್ಸು ಅಂತ?
ಈಗ
ಲೋಕಲ್ ಅಭ್ಯರ್ಥಿಗಳಿಲ್ವಾ ಅಂತ?
ಸೋಮಣ್ಣ ಒಂದು ಥರದಲ್ಲಿ ತುಮಕೂರಿಗೆ ಸೇರಿದಂಥವನು. ಯಾಕೆಂದರೆ 3 ಸಾರಿ ಇಲ್ಲಿ ಜಿಲ್ಲಾ ಮಂತ್ರಿಯಾಗಿ ಕೆಲಸ ಮಾಡಿದ್ದಾರೆ, ಜಗಜ್ಜನಿತವಾಗಿದ್ದಾರೆ. ನಾನು ಚುನಾವಣೆಯಲ್ಲಿ ನಾನೆಲ್ಲ ಗೆಲುವು ಅವ್ರದ್ದು ಮೊನ್ನೆ ನಿಮ್ಗೆ ಗೊತ್ತಿದೆ, ಶಕ್ತಿ ಸೋಮಣ್ಣ ನಿಮಗೆಲ್ಲ ಗೊತ್ತಿದೆ. ಆದ್ದರಿಂದ ನಮ್ಮ ಈ ಕ್ಷೇತ್ರಕ್ಕೆ ಅವ್ರು ಬಂದರೆ ಒಳ್ಳೆಯದು. ಅವರು ಬಿಟ್ಟರೆ ಇನ್ನೊಬ್ರು ಒಳ್ಳೆಯರಿದ್ರು ಕೂಡ ನಮ್ಮ ಜಿಲ್ಲಾ ಅಧ್ಯಕ್ಷರು ಮಾಡಿದ್ದೀನಿ. ಇನ್ನೊಬ್ಬರು ನಮ್ಮ ಇವರಿದ್ದಾರಲ್ಲ ಚಿದಾನಂದ, ಅವನು ಪಾಪ ಹೋರಾಟಗಾರ, ಮಾಡ್ತಾವನೆ, ಏನೋ ಮಾಡ್ತಾನೆ ಪಾಪ.
ಚಿದಾನಂದ್
ಅವನ ಲೆವೆಲಲ್ಲಿ ನಾನೇ ಯಾಕೆ ಡಿಸ್ಕರೇಜ್ ಮಾಡಲಿ? ಅದಕ್ಕೆಲ್ಲ ಕೆಲವು ಜನ ನಮ್ಮದೇ ಆಗಿರ್ತಕ್ಕಂಥ ಅವ್ರ ಹೆಸರನ್ನು ಕೇಳೋಕೆ ಹೋಗಬೇಡಿ, ಅವ್ರಿಗೆ ಕೊಡಬೇಡಿ ಅಂತಲೂ ಹೇಳಿದ್ದೀನಿ.
ಸರ್, ಈಗ ಮಾಧುಸ್ವಾಮಿ ಅವರು
ಸರ್, ಋಣ ತೀರ್ಸಕ್ ಮುಂದಾಗಿದ್ರ ಅಂತ. ಸೋಮಣ್ಣವ್ರ ಋಣ ನಿಮ್ಮ ಮೇಲೆ ಐತೆ, ಋಣ
ಋಣ ಎಲ್ಲ ವಿಶ್ವಾಸ, ಋಣ ಮತ್ತು ಕಕ್ಷಿ ಈಗ ಹೋಗಿ ಗೋವಿಂದರಾಜನಗರ ನೋಡಿ ಸೋಮಣ್ಣ ಏನೊಂದು ಗೊತ್ತಾಗ್ತದೆ. ಕೆಲಸಗಾರರಿಗೆ ಕೊಡ್ಬೇಕು ಯಾವಾಗಲೂ. ಕೆಲಸ ಮಾಡ್ತಾರೆ ಇರೋದು ಮನೆಗೆ ಹೋಗಿಬಿಟ್ಟೆಲ್ಲ ಕುಂತ್ಕೊಂಡು ಮಲಗಿದ್ದಾರೆ, ಕೊಟ್ಟೇನು ಮಾಡ್ತೀರಿ?
ಸರ್, ಮಾಧುಸ್ವಾಮಿ
ಮಾಧುಸ್ವಾಮಿ ಕೊಡ್ಬೇಡ್ರಿ ಅಂತ ಹೇಳಿದಿರಾ?
ಹಾಂ, ಕೊಡಬೇಡಿ ಅಂತ ಹೇಳಿಲ್ಲ.
ಮಾಧುಸ್ವಾಮಿ ಕೊಡ್ಬೇಡ್ರಿ ಅಂತ ಹೇಳಿದಿರ?
ಅವ್ರ ಅಭಿಪ್ರಾಯ ಅನ್ನೋದಾಗ ನಾನು ನೋ ಕಾಮೆಂಟ್ಸ್ ಅಂದೆ ಅಷ್ಟೇ.
ಸರ್, ಈಗ ಅವರು ನಾನು ಟಿಕೆಟ್ ಆಕಾಂಕ್ಷಿ, ನಾನು ಇಲ್ಲೇ ಸ್ಥಳೀಯ, ಸೋಮಣ್ಣ ಹೊರಗಡೆಯವರು ಅಂತ.
ಅವ್ರು ಹೇಳ್ಕೊಂತಾರೆ ಸ್ಥಳೀಯರು ಯಾರು ಅಂತ ಇಲ್ಲಿಗೆ ಎಲ್ಲ ಹಂಗೆ ಒಳಗೆ ಹೊರ್ಗಡೆಯವ್ರಿಗೆ ಯಾರ್ಯಾರಿಗೆ ಕೊಟ್ಟವ್ರೆ, ಯಾರಿಗೆ ಕೊಟ್ಟಿಲ್ಲ.
ಅಲ್ಲ, ಯಡಿಯೂರಪ್ಪ ಅವರು ಹೇಳೋರಂತಲ್ಲ ಮಾಧುಸ್ವಾಮಿ ಅವ್ರಿಗೆ ಓಡಾಡಿ ಅಂತ ಹೇಳಿ.
ಸರಿ, ಮೈಸೂರು ಈಗ ಹೋಗಿ ಯಡಿಯೂರಪ್ಪನ ಕೇಳಿ ಏನು ಹೇಳ್ತಾರೆ, ಈಗ ಹೋಗಿ ಕೇಳ್ರಿ.
ಈಗ ಚೇಂಜ್ ಆಗಿದಾರ?
ಅಯ್ಯರಾಮ, ನನಗೇನು ಗೊತ್ತು, ಹೋಗಿ ಕೇಳೋರ್ನ.
ಅಲ್ಲ, ನೀವೇ ಜಿಲ್ಲಾ ಅಧ್ಯಕ್ಷರು ಮಾಡಿದ್ರಿ ಕರ್ಕೊಂಬಂದು ಕೆಲವ್ರನ್ನೆಲ್ಲ, ಆಮೇಲಿಂದ ನೀವೇನೇ ಕೆಲವ್ರನ್ನೆಲ್ಲ ಬೆಳೆಸಿದ್ರಿ ತುಮಕೂರು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.